ಏ ಹಸ್ಬೆಂಡ್ ಅನ್ಕೊಂಡು ಅಂಡ್ರು ಬೇವರ್ಸಿ, ನಮ್ಮ ಅಪ್ಪನ ಮನೇಲಿ ಕೊಟ್ಟಿದ್ದು ಕಣೋ ಮೇಕೆ ಮರಿನಾ. ನೀನ್ ಸಂಜೆ ಅಷ್ಟೊತ್ತಿಗೆ ನಿನ್ನ ನನ್ ಮನೆ ತಲುಪಿಸ್ದೆ ಹೋಗು, ನಿನಗೈತೆ ಮಾರಿ ಹಬ್ಬ ನಿನಗೆ.
Que las dos de la tarde ya están aquí. Mira, en bañador.
ನೀ ಕಂಡಿದೆಯಮ್ಮಿ ನೀನು, ನಾ ಅಂಡ್ರೋ ಬೇವರ್ಸಿ ಆಗಿರೋದ ನೀ ಕಂಡಿದೆಯಮ್ಮಿ. ಎಲ್ಲ ಪ್ಯಾನ್ ಇಂಡಿಯಾ ಲೋಪರ್ ಬಿಟ್ಟಿದೆ, ಕಂಟ್ರಿ ಫ್ರೂಟ್ ಕುಳ್ಳು ಮಿಂಡ್ರಿ, ಇಂಟರ್ನ್ಯಾಷನಲ್ ರಿಟರ್ನಿಂಗ್ ಫೆಲೋ. ಅವಳ ಕಣ ನಲ್ಕ ಚಿಕ್ಕಿ, ಹೋಗು ಮನೆಗೆ ಹೋಗು.
ಬಲ ಮನೆಗೆ ನಿನ್ ಮಾರಿ ಹಬ್ಬ ಐತೆ ಬಲ ನಿನ್ಗೆ.
ಬಿಡ್ಲಾ? ನಡಿ. ಮನೆಗೆ ಹೋಗು.
ನೋಡಿ, ವಿಶೇಷವಾಗಿ ತಿಳ್ಕೊಳ್ಳಿ, ಯಾವತ್ತೂ ಅಷ್ಟೇ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಜೀವನದಲ್ಲಿ ಮುಠ ಮುಚ್ಕೊಳಕ್ ಹೋಗ್ಬಾರ್ದು.
ಸುಮ್ನಿರಣ, ಗಂಡ ಹೆಂಡತಿಯ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಕಂಡ್ ಕಂಡವರೆಲ್ಲ ಕಂಡ್ ಕಂಡೆಲ್ಲ ಟ್ರೋಲ್ ಮಾಡಾಕ್ ಬಿಡ್ತಾರೆ.
Ay, ya la mano encontré una paella.
ಲೋ, ನನ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ, ಹೆಂಗಾರು ಮಾಡಿ ಇದೊಂದು ಎಲೆಕ್ಷನ್ ಅಲ್ಲಿ ನನ್ ಗೆಲ್ಸ್ಕೊಟ್ಬಿಡ್ಲಾ.
ಯಾವಾಗ್ಲೂ ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ, ಬಾಯಲ್ಲಿ ನೊರೆ ಬರ್ಬೇಕಾದ್ರೆ ಹತ್ರ ಬರ್ಲಾಕ.
ಹಾ,
ನಿನ್ ಮಕ್ಳಿಗೆ ಇನ್ನೂ ಹದಿನೆಂಟು ವರ್ಷನೇ ಆಗಿಲ್ಲ, ಅದ್ ಹೆಂಗ್ಲಾ ಓಟ್ ಹಾಕ್ಸಿ?
ಒಬ್ಬನ್ಗೆ ಹತ್ತು ವರ್ಷ, ಒಬ್ಬನ್ಗೆ ಎಂಟು ವರ್ಷ, ಇಬ್ರು ಸೇರ್ ಒಂದ್ ಓಟ್ ಗುತ್ತರ ಬಿಡೋಣ. ಮೆಜಾರಿಟಿ ಕಮ್ಮಿ ಬಂದ್ರೆ ನೀವು ಸಮ್ಮಿಶ್ರ ಸರ್ಕಾರ ಮಾಡ್ಬೋದು. ಏಜ ಕಮ್ಮಿ ಇರೋರ ಸಮ್ಮಿಶ್ರ ಮಾಡ್ಬಿಟ್ಟು ನಾವೊಂದು ಓಟ್ ಹಾಕ್ಸಿದ್ರೆ ಏನ್ ತಪ್ಪು?
ಏಯ್, ಕುಡ್ಕ ಬಂದಿದೆ ಮುದೆ, ಹೋಗಾಚೆ.
ಲೋ ರೋಲೆಕ್ಸ್, ಎಲೆಕ್ಷನ್ ದಿನ ಯಾಕೆ ಇವೆಲ್ಲ?
ಹಾ ಅಣ್ಣ, ಪಕ್ಕದ ಕೇರಿಲಿ opposite candidate off rate cheap rate ಅಲ್ಲಿ ಚಿಕನ್ ಬಿರಿಯಾನಿ ಮಾಡಿಸ್ತಾವನೆ. ನೀನು ಬಹುಮತದಿಂದ ಗೆದ್ರೆ ಮುಳ್ಕಟ್ ಮಾರವನ್ಗೆ ಮುಡಿ ಕೊಡ್ತೀನಿ, ಬೇವನಟ್ಟಿ ಕಾಳವನ್ಗೆ ಬಲಿ ಕೊಡ್ತೀನಿ ಅಂತ ಅರ್ಕೆ ಹೊತ್ಕೊಂಡಿದ್ದಿ.
ಕಂಜಾಜುಲೇಷನ್ ಬದರ್, ಕಂಜಾಜುಲೇಷನ್. ಅಬ್ಬಬ್ಬಬ್ಬಬ್ಬ ಲಾಟ್ರಿ.
ಆಗಲ್ಲ ಆಗಲ್ಲ ಅಂದ್ಮೇಲೆ ಆಗೋದಿಲ್ಲ. ನೀನ್ ಐದ್ ಸಾವಿರ ಅಲ್ಲ ಹತ್ತು ಸಾವಿರ ಕೊಟ್ಟರು ಓಟ್ ಹಾಕೋದಿಲ್ಲ. ನಾನು ಓಟ್ ಅಂತ ಹಾಕರ ನೊದೆ ಕೊಪ್ಪಲ್ ದೇವರಾಜ ನಿನ್ಗೆ.
¿Qué hacemos ahora con los dos sacos de arroz?
ಆ ನನ್ನ ನೋಟು ನನ್ನ ಇಷ್ಟ. ಏನು ಕ್ವಾರ್ಟರ್ ಕೊಟ್ಟಯ್ಯ, ಕ್ವಾರ್ಟರ್ ಇಸ್ಕೊಂಡು ಓಟ್ ಹಾಕಕ್ ನಾನು ಕೊಳದ ಸೀಸನ್ ಮಗ ಅಂತ ಅನ್ಕೊಂಡಿದ್ಯಾ? ಬಾಟಿದ ಅನ್ಕ ನೀನು ಗೆಲ್ತಿದೆ ಬಿಡೋಣ ನೀನು.
ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ.
ಕಲೆಕ್ಷನ್ ಗಿರಾಕಿ ಇವನು. ಯಾ ಮಾರಿದ್ರೆ ನಿನ್ನ ಮಕ್ಕರ್ ಮಾಡಿ ನಿಕ್ಕರ್ ಬಿಚ್ಚಿ ಕುಕ್ಕರ್ಗೆ ಹಾಕಿ ನಾಲ್ಕು ವಿಜಲ್ ಓಡಿಸ್ಬಿಡ್ತಾನೆ, ಹುಷಾರಾಗಿರು.
ಏನ್ ಅನ್ಸುತ್ತೆ ಮೇಡಮ್? ಐದು ವರ್ಷಕ್ಕೊಮ್ಮೆ ಬರೋ ಎಲೆಕ್ಷನ್ ಕಡೆ ಶುಭ ದಿನ, ಶುಭ ದಿನ.
ಏ ನಂಗೆ ಓಟ್ ಹಾಕು.
ಜೋಬಗ್ ನೋಟ್ ಹಾಕು.
ಹ್ಮ್, ಕುಡಿಯೋದ್ ಬಿಟ್ಟಿನಿ ಅಂದ.
ಬಿಟ್ಟಿದ್ದೀನಲ್ಲ ಬೈ.
ಏಯ್, ಕುಡ್ಕ ಬಂದಿದೆ ಮುದೆ, ಹೋಗಾಚೆ.